ಪುಸ್ತಕದ ಮನೆಗೆ ಸ್ವಾಗತ. ಕನ್ನಡದ ಖ್ಯಾತ ಚಲನಚಿತ್ರ ನಟರಾಗಿರುವಂತಹ ಶಂಕರ್ ನಾಗ್ ಅಂತ ಹೇಳಿದ ತಕ್ಷಣ ನಮಗೆ ಅವರ ಸಾಕಷ್ಟು ಚಿತ್ರಗಳು ನೆನಪಿಗೆ ಬರ್ತವೆ. ಅದರಲ್ಲಿ ಒಂದು ನಮಗೆ ಮುಖ್ಯವಾಗಿ ನೆನಪಿಗೆ ಬರುವಂಥದ್ದು ಅವರ ಕಥೆಗಳ ಸರಣಿಯಾಗಿರುವಂತಹ ಮಾಲ್ಗುಡಿ ಡೇಸ್. ಇವತ್ತು ನಿಮ್ಮೊಂದಿಗೆ ಮಾಲ್ಗುಡಿ ಡೇಸ್ನ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಮಾಲ್ಗುಡಿ ಡೇಸ್ ಕೃತಿಯ ಮೂಲಕರ್ತರು ಅಂತ ಹೇಳಿದರೆ ಆರ್ ಕೆ ನಾರಾಯಣ್ ಇವರು ಈ ಪುಸ್ತಕವನ್ನು ಬರೆದಂಥವ್ರು. ಇದೊಂದು ಸಣ್ಣ ಕಥೆಗಳ ಸಂಗ್ರಹ ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ನಲವತ್ತ್ಮೂರನೆಯ ಇಸ್ವಿಯಲ್ಲಿ ಇಂಡಿಯನ್ ಥಾಟ್ ಪಬ್ಲಿಕೇಶನ್ ಅನ್ನುವಂತಹ ಒಂದು ಪ್ರಕಾಶನ ಈ ಮಾಲ್ಗುಡಿ ಡೇಸ್ ಪುಸ್ತಕವನ್ನು ಪ್ರಕಟಿಸುತ್ತೆ. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಎರಡನೆಯ ಇಸ್ವಿಯಲ್ಲಿ ಪೆಂಗ್ವಿನ್ ಕ್ಲಾಸಿಕ್ ಅನ್ನುವಂತಹ ಒಂದು ಪ್ರಕಾಶನ ಭಾರತದಿಂದ ಹೊರಗೆ, ಅಂದರೆ ಬೇರೆ ಬೇರೆ ದೇಶಗಳಲ್ಲಿ ಈ ಮಾಲ್ಗುಡಿ ಡೇಸ್ ಅನ್ನುವಂತಹ ಒಂದು ಕೃತಿಯನ್ನು ಅದು ಪ್ರಕಟ ಮಾಡುತ್ತೆ. ಇಲ್ಲಿ ಮಾಲ್ಗುಡಿ ಅಂತ ಹೇಳಿದರೆ ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿರುವಂತಹ ಬಸವನಗುಡಿ ಮತ್ತು ಮಲ್ಲೇಶ್ವರಂ ಎರಡನ್ನೂ ಸೇರಿಸಿ ಮಾಲ್ಗುಡಿ ಅನ್ನುವಂತಹ ಒಂದು ಹೆಸರು ಬಂದಿರಬಹುದು ಅನ್ನುವಂತಹ ಒಂದು ನಿದರ್ಶನಗಳು ಕೂಡ ನಮಗೆ ಸಿಗತ್ತೆ. ಅದರ ಜೊತೆಯಲ್ಲಿ ಈ ಮಾಲ್ಗುಡಿ ಅನ್ನುವಂಥದ್ದು ಮುಖ್ಯವಾಗಿ ಹೇಳ್ತಾ ಹೋಗೋದಾದರೆ ಅದೊಂದು ದಕ್ಷಿಣ ಭಾರತದಲ್ಲಿ ಇರುವಂತಹ ಕಾಲ್ಪನಿಕವಾದಂತಹ ಪಟ್ಟಣ ಅಂತ ಹೇಳಿ ಹೇಳಲಾಗತ್ತೆ. ಇದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಆರನೆಯ ಇಸ್ವಿಯಲ್ಲಿ ಶಂಕರ್ ನಾಗ್ ಅವರ ನಿರ್ದೇಶನದಲ್ಲಿ ಮಾಲ್ಗುಡಿ ಡೇಸ್ ಅನ್ನುವಂತಹ ಒಂದು ಈ ಕೃತಿ ಕಥನದ ಆಧಾರದಲ್ಲಿ ಅದನ್ನು ಸರಣಿ ರೂಪದಲ್ಲಿ ಅದನ್ನು ಪ್ರಕಟ ಮಾಡ್ತಾ ಹೋಗ್ತಾರೆ. ದೂರದರ್ಶನದಲ್ಲಿ ಇದು ಪ್ರಕಟವಾಗ್ತಾ ಹೋಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಅಷ್ಟೊತ್ತಿಗೆ ಅದಾಗಲೇ ಶಂಕರ್ ನಾಗ್ ಅವರು ತೀರ್ಕೊಂಡಾಗಿತ್ತು. ಎರಡು ಸಾವಿರದ ನಾಲ್ಕನೆಯ ಇಸ್ವಿಯಲ್ಲಿ ಕನ್ನಡದ ಖ್ಯಾತ ಬರಹರಾಗಿರುವ ಬರಹಗಾರರಾಗಿರುವಂತಹ ಪಿ ಲಂಕೇಶ್ ಅವರ ಮಗಳು ಕವಿತಾ ಲಂಕೇಶ್ ಈ ಒಂದು ತನ್ನ ಒಂದು ಕೆಲಸವನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಅಂದರೆ ಕವಿತಾ ಲಂಕೇಶ್ ಅವರ ಸಾರಥ್ಯದಲ್ಲಿ ಈ ಒಂದು ಮಾಲ್ಗುಡಿ ಡೇಸ್ನ ಒಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲಾಗತ್ತೆ. ಅಂದರೆ ಶಂಕರ್ನಾಗ್ ಏನು ಮಾಲ್ಗುಡಿ ಡೇಸನ್ನು ದೂರದರ್ಶನದಲ್ಲಿ ಪ್ರಕಟವಾಗಲಿಕ್ಕೆ ಕೆಲಸವನ್ನು ಮಾಡಿದರು, ಆ ಕೆಲಸವನ್ನು ಕವಿತಾ ಲಂಕೇಶ್ ಅವರು ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮಾಲ್ಗುಡಿ ಡೇಸ್ನ ಗೂಗಲ್ ಡೂಡಲನ್ನು ರಚನೆಯನ್ನು ಮಾಡೋದರ ಮೂಲಕ ಆರ್ ಕೆ ನಾರಾಯಣ್ ಅವರ ನೂರ ಎಂಟನೆಯ ಜನ್ಮದಿನೋತ್ಸವವನ್ನು ಗೂಗಲ್ ಆಚರಣೆಯನ್ನು ಮಾಡುತ್ತೆ. ಮಾಲ್ಗುಡಿ ಡೇಸ್ನಲ್ಲಿ ಬರುವಂತಹ ಒಂದಷ್ಟು ಪ್ರಮುಖ ಕಥೆಗಳು ಅಂತ ಹೇಳಿದರೆ ಜ್ಯೋತಿಷಿ ದಿನ, ಕಾಣೆಯಾದ ಮೇಲ್, ವೈದ್ಯರ ಮಾತು, ಗೇಟ್ ಮ್ಯಾನ್ನ ಉಡುಗೊರೆ, the blind dog, ಸಹಭಾವನೆ, ಹುಲಿಯ ಪುಂಜ, ಈಶ್ವರನ್, ಅಂತಹ ಪರಿಪೂರ್ಣತೆ, ತಂದೆಯ ಸಹಾಯ, ಹಾವುಗೀತೆ, ಎಂಜಿನ್ ತೊಂದರೆ, ತಿಂಗಳಿಗೆ ನಲವತ್ತೈದು, ವ್ಯವಹಾರದಿಂದ ಹೊರಗಿದೆ, ಅಟಿಲಾ, the aches, ಲಾಲಿ ರಸ್ತೆ, ಈ ರೀತಿಯಾಗಿ ಸಾಕಷ್ಟು ಕಥೆಗಳು ಈ ಒಂದು ಮಾಲ್ಗುಡಿ ಡೇಸ್ನಲ್ಲಿ ಒಳಗೊಂಡಿದ್ದಾವೆ ಅಂತಲೇ ಹೇಳ್ಬೋದು. ಇದಿಷ್ಟು ಮಾಲ್ಗುಡಿ ಡೇಸ್ನ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.